ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 86. ಶರದಿ, ಯಾಕೆ ಇಷ್ಟೊಂದು ಅಳ್ತಿದ್ದೀಯಾ? ಈಗ ಏನೂ ಆಗಿಲ್ಲ, ಅಳು ನಿಲ್ಲಿಸು ಎಂದು ಅವಳ ತಲೆ ನೀವುತ್ತಾ ಹೇಳಿದನು. ಇಲ್ಲ ಧನು, ನೀನು ಬರಲಿಲ್ಲ ಎಂದಿದ್ದರೆ ಎಂದು ಮಾತು ನಿಲ್ಲಿಸಿದವಳ ಅಳು ಜೋರಾಗಿತ್ತು. ಹೌದು ಶರದಿ, ಹೇಳಿದ ಹಾಗೆ ಇಂದು ನಾನು ಇಲ್ಲಿಗೆ ಬರಲಿಲ್ಲ ಎಂದಿದ್ದರೆ ಎಂದು ಯೋಚಿಸಿದವನು ಶರದಿಯ ಪರಿಸ್ಥಿತಿ ನೆನೆದು ಒಂದು ಕ್ಷಣ ಅವನ ಹೃದಯ ನಿಂತಹ ಅನುಭವವಾಗಿತ್ತು. ನಂತರ ಅವಳಿಗೆ ಸಮಾಧಾನ ಮಾಡುವ ಸಲುವಾಗಿ ಎಚ್ಚೆತ್ತವನು, ಶರದಿ, ಈಗ ನಾನು ಬಂದಿದ್ದೀನಲ್ಲ, ಸಮಾಧಾನ ಮಾಡಿಕೋ ಎಂದನು. ಆದರೂ ಶರದಿಗೇಕೋ ಸಮಾಧಾನವಾಗದೆ ಅವನಿಂದ ಹಿಂದೆ ಕೂಡ ಸರಿಯದೆ ಹಾಗೆ ನಿಂತಿದ್ದಳು. ಅವಳ ಮೌನವನ್ನು ನೋಡಿದವನು, ಶರದಿ, ಹೀಗೆ ಹೇಳ್ತೀನಿ ಎಂದು ತಪ್ಪು ತಿಳಿಯಬೇಡ ಎಂದು ಮಾತು ನಿಲ್ಲಿಸಿದವನು ಮತ್ತೆ ಮುಂದುವರೆದು, ನನ್ನಂಥ ಕೋಪಿಷ್ಟನನ್ನು ಎದುರಿಸಿ ನಿಂತು ಧೈರ್ಯವಾಗಿ ಮಾತನಾಡುವ ನೀನು ಇಂಥವರನ್ನು ಯಾಕೆ ಎದುರಿಸಲು ಆಗಲಿಲ್ಲ ನಿನಗೆ? ನೀನು ತುಂಬ ಧೈರ್ಯವಂತೆ ಎಂದು ತಿಳಿದಿದ್ದೆ, ಆದರೆ ನೀನು ಎಂದು ಅಲ್ಲಿಗೆ ಮಾತನ್ನು ನಿಲ್ಲಿಸಿದನು. ಅವನ ಎದೆಗೆ ಒರಗಿಯೇ ಕಣ್ಣೆತ್ತಿ ಅವನನ್ನು ನೋಡಿದವಳು, ಕೋಪಿಷ್ಟನನ್ನು ಎದುರಿಸಿ ನಿಲ್ಲಬಹುದು ಧನು, ಆದರೆ ಕಾಮುಕರನ್ನು ಎದುರಿಸಲು ಸಾಧ್ಯವಿಲ್ಲ. ಅವರು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡುತ್ತಿದ್ದರೆ ಹೇಗೋ ಧೈರ್ಯದಿಂದ ಎದುರಿಸುತ್ತಿದ್ದೆ, ಆದರೆ ಅವರು ನೋಡಿದ್ದು ನನ್ನ ದೇಹವನ್ನು. ಯಾವುದೇ ಒಂದು ಹೆಣ್ಣು ಎಷ್ಟೇ ಧೈರ್ಯವಂತೆಯಾಗಿದ್ದರೂ ಸಹ ಇಂತಹ ಸಮಯದಲ್ಲಿ ಅವಳ ಧೈರ್ಯವೆಲ್ಲ ಉದುಗಿ ಹೋಗುತ್ತದೆ. ಆಗ ಏನು ಮಾಡಬೇಕು ಎಂದು ದಿಕ್ಕು ತೋಚದಾಗುತ್ತದೆ. ಆ ಕ್ಷಣವೇ ನಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗಬಾರದಾ ಎನಿಸುತ್ತದೆ ಎಂದು ಮತ್ತೊಮ್ಮೆ ಅಳಲು ಶುರು ಮಾಡಿದಳು. ಅವಳನ್ನು ಹಿಂದೆ ಸರಿಸಿ ಅವಳ ಕಣ್ಣೀರನ್ನು ಒರೆಸಿದವನು, ಅತ್ತಿದ್ದು ಸಾಕು, ಬಾ ಮನೆಗೆ ಹೋಗೋಣ ಎಂದವನ ಕಣ್ಣು ಅವಳ ಎದೆಯ ಬಳಿ ಉಗುರಿನಿಂದ ಆಗಿದ್ದ ಗಾಯದಲ್ಲಿ ಜಿನುಗುತ್ತಿದ್ದ ರಕ್ತದೆಡೆಗೆ ಹರಿದಿತ್ತು. ಶರದಿ, ಇಷ್ಟೊಂದು ರಕ್ತ ಬರುತ್ತಿದೆ, ಮೊದಲು ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದನು. ಎದೆಯ ಭಾಗದಲ್ಲಿ ರಕ್ತ ಬರುತ್ತಿದ್ದನ್ನು ನೋಡಿದವಳು ತನ್ನ ಎರಡು ಕೈಯಲ್ಲಿ ಮುಚ್ಚಿಕೊಂಡು ಬೇರೆಡೆಗೆ ತಿರುಗಿ ನಿಂತವಳು, ಹಾಸ್ಪಿಟಲ್ಗೆ ಬೇಡ, ನನ್ನನ್ನು ಮನೆಗೆ ಕರೆದುಕೊಂಡು ಹೋಗು ಎಂದಳು. ಸರಿ ಬಾ, ಕಾರಿನಲ್ಲಿ ಫಸ್ಟ್ ಏಡ್ ಇದೆ, ಕೊಡ್ತೀನಿ ಎಂದವನು ಕೆಳಗೆ ಬಿದ್ದಿದ್ದ ಅವಳ ಮೊಬೈಲ್ ಬ್ಯಾಗ್ ತೆಗೆದುಕೊಂಡು ಶರದಿಯ ಭುಜ ಬಳಸಿ ಕಾರಿನ ಬಳಿಗೆ ಕರೆದುಕೊಂಡು ಹೋಗಿ ಮುಂದಿನ ಬಾಗಿಲನ್ನು ತೆರೆದು ಕುಳಿತುಕೋ ಎಂದು ಅವಳನ್ನು ಕೂರಿಸಿ ತಾನು ಡ್ರೈವರ್ ಸೀಟಿನಲ್ಲಿ ಕುಳಿತು ಅಲ್ಲಿಯೇ ಒಂದು ಸಣ್ಣ ಪೆಟ್ಟಿಗೆಯನ್ನು ತೆಗೆದು ಅವಳ ಮುಂದೆ ಹಿಡಿದಿದ್ದನು. ಆದರೆ ಶರದಿ ಆ ಪೆಟ್ಟಿಗೆಯನ್ನು ತೆಗೆದುಕೊಳ್ಳದೆ ಅವನನ್ನೇ ದಿಟ್ಟಿಸಿ ನೋಡತೊಡಗಿದಳು. ಅವಳ ನೋಟವನ್ನು ಅರ್ಥ ಮಾಡಿಕೊಂಡವನು, ನಾನು ಹೊರಗೆ ಇರ್ತೀನಿ, ಇದರಲ್ಲಿರುವ ಹತ್ತಿಯಿಂದ ರಕ್ತವನ್ನು ಒರೆಸಿ ಒಂದು ಆಯಿಂಟ್ಮೆಂಟ್ ಇದೆ, ಅದನ್ನು ಹಚ್ಚು ಎಂದು ಹೇಳಿದವನು ಬಾಕ್ಸನ್ನು ಅಲ್ಲಿಯೇ ಇರಿಸಿ ಕಿಟಕಿಯ ಗಾಜುಗಳೆಲ್ಲವನ್ನು ಮೇಲೇರಿಸಿ ಕಾರಿನಿಂದ ಇಳಿದು ಹೊರಗೆ ನಿಂತವನು ತನ್ನ ಫೋನ್ ತೆಗೆದು ನೋಡಿದರೆ ಆರಾಧ್ಯ ಸಾಕಷ್ಟು ಬಾರಿ ಕರೆ ಮಾಡಿದಳು.
ಅದನ್ನು ನೋಡಿದವನು ಅವಳಿಗೆ ಮರಳಿ ಕರೆ ಮಾಡುತ್ತಿದ್ದ ಹಾಗೆ, ಅಣ್ಣ ಯಾಕೆ ಫೋನ್ ಪಿಕ್ ಮಾಡಲಿಲ್ಲ, ಶರಧಿ ಸಿಕ್ಕಿದಳಾ ಎಂದು ಒಂದೇ ಉಸಿರಿನಲ್ಲಿ ಕೇಳಿದಳು. ಹಾ ಮುದ್ದು, ಇಲ್ಲಿಯೇ ಬಸ್ ಸ್ಟಾಪಿನಲ್ಲಿ ಇದ್ದಳು, ಈಗ ನನ್ನ ಜೊತೆಯಲ್ಲಿ ಇದ್ದಾಳೆ, ಅವಳನ್ನು ಮನೆಗೆ ಬಿಟ್ಟು ಬರ್ತೀನಿ ಎಂದು ಕರೆ ತುಂಡರಿಸಿದನು. ಆರಾಧ್ಯ ಶರಧಿ ನನ್ನ ಜೊತೆಯಲ್ಲಿಯೇ ಇದ್ದಾಳೆ ಎಂದು ತನ್ನ ಅಣ್ಣ ಹೇಳಿದ ಮಾತು ಕೇಳಿದ ಮೇಲೆ ಸಮಾಧಾನವಾಗಿ ಮಲಗಿದಳು. ಇತ್ತ ಶರಧಿ ಸೆರಗಿಗೆ ಹಾಕಿದ್ದ ಪಿನ್ ತೆಗೆದವಳು ಎದೆಯ ಬಳಿ ಬರುತ್ತಿದ್ದ ರಕ್ತವನ್ನು ಹತ್ತಿಯಿಂದ ಒರೆಸಿದಳು. ಎರಡೂ ಉಗುರು ಅವಳ ದೇಹದ ಚರ್ಮವನ್ನೇ ಕಿತ್ತಿದ್ದವು. ಅದನ್ನು ನೋಡಿದವಳ ಕಣ್ಣಿನಲ್ಲಿ ನೀರು ಇಳಿದಿದ್ದವು. ನಿಧಾನವಾಗಿ ಔಷಧಿ ಹಚ್ಚುತ್ತಿದ್ದ ಹಾಗೆ ಅದರ ಉರಿಗೆ ಅಮ್ಮಾ ಎಂದು ಕೂಗಿದಳು. ಹೊರಗೆ ನಿಂತಿದ್ದವನ ಕಿವಿಗೆ ಅವಳ ಕೂಗು ಬೀಳುತ್ತಿದ್ದ ಹಾಗೆ ಒಡನೆಯೇ ಕಾರಿನ ಬಾಗಿಲು ತೆಗೆದು, ಶರಧಿ ಏನಾಯಿತು ಎಂದನು. ಧನುಷ್ ಕಾರಿನ ಬಾಗಿಲು ತೆಗೆಯುತ್ತಿದ್ದ ಹಾಗೆ ಒಡನೆಯೇ ಮೈತುಂಬ ಸೆರಗು ಹೊದ್ದು ಏನೂ ಇಲ್ಲ ಎಂದು ತಲೆಯಾಡಿಸಿದಳು. ಆದರೆ ಅವಳ ಕೈಯಲ್ಲಿರುವ ಔಷಧಿ ನೋಡಿ ಏನಾಗಿದೆ ಎನ್ನುವ ಅಂದಾಜು ಸಿಕ್ಕಿತ್ತವನಿಗೆ. ಹೆಚ್ಚು ಉರಿಯುತ್ತಿದೆಯಾ ಎಂದನು. ಅವನ ಮಾತಿಗೆ ಹೌದು ಎಂದು ತಲೆಯಾಡಿಸಿದಳು. ಒಡನೆಯೇ ಕಾರಿನಲ್ಲಿ ಕುಳಿತವನು ಎಸಿ ಹಾಕಿ ಅದರ ರಭಸವನ್ನು ಹೆಚ್ಚು ಮಾಡಿದನು. ಕಣ್ಣು ಮುಚ್ಚಿ ಕುಳಿತವಳನ್ನು ನೋಡಿದವನಿಗೆ ಅವಳ ಸ್ಥಿತಿಯನ್ನು ನೋಡಿ ಮರುಕ ಹುಟ್ಟಿತು. ಆ ತಂಪಾದ ವಾತಾವರಣದಲ್ಲಿ ಕೂಡ ಅವಳ ಮನ ಬೇಯುತ್ತಿತ್ತು. ಮುಖದ ಮೇಲೆ ಇನ್ನೂ ಬೆವರ ಹನಿ ಮೂಡುತ್ತಿದ್ದವು. ಅದನ್ನು ನೋಡಿದವನು, ಶರಧಿ, are you okay ಎಂದನು. ಅವನ ಮಾತಿಗೆ ಹ್ಞೂ ಎಂದು ತಲೆಯಾಡಿಸಿದವಳು ನನ್ನನ್ನು ಮನೆಗೆ ಕರೆದುಕೊಂಡು ಹೋಗು ಎಂದಳು. ಆಗಲೇ ಮನೆಯಲ್ಲಿ ಅಣ್ಣ ಅಮ್ಮ ಕಾಯುತ್ತಿರುತ್ತಾರೆ ಎನ್ನುವ ಯೋಚನೆ ಶುರುವಾಗಿತ್ತು ಅವಳಿಗೆ. ಸರಿ ಎಂದು ತಲೆಯಾಡಿಸಿ ಕಾರನ್ನು ಚಾಲು ಮಾಡಿದನು. ಶರದಿಯ ಮನೆಯ ಬಳಿಗೆ ಕಾರು ಬರುವ ತನಕ ಇಬ್ಬರಲ್ಲಿಯೂ ಒಂದು ಮಾತಿಲ್ಲದೆ ಮೌನವಾಗಿಯೇ ಕುಳಿತಿದ್ದರು. ಕಾರು ಮನೆಯ ಬಾಗಿಲಿಗೆ ಬಂದರೂ ಸಹ ಅದರ ಅರಿವಿಲ್ಲದೆ ಗಾಢವಾದ ಆಲೋಚನೆಯಲ್ಲಿ ತೊಡಗಿದವಳನ್ನು ಶರಧಿ, ಮನೆ ಬಂತು ಎಂದು ಎಚ್ಚರಿಸಿದನು. ತಕ್ಷಣಕ್ಕೆ ಇಹಕ್ಕೆ ಮರಳಿದವಳು ಕಾರಿನಿಂದ ಇಳಿಯಲು ನೋಡಿದರೆ, ಶರಧಿ ಒಂದು ನಿಮಿಷ ಎಂದು ಹೇಳಿ ತನ್ನ ಕಿಸೆಯಲ್ಲಿದ್ದ ಕರವಸ್ತ್ರವನ್ನು ತೆಗೆದು ಅವಳ ಕೈಗಿಟ್ಟು, ಮೊದಲು ಮುಖ ಒರೆಸಿಕೊಂಡು ಕೆದರಿದ ಕೂದಲನ್ನು ಸರಿ ಮಾಡಿಕೊ ಎಂದನು. ಅವನ ಮಾತೊಂದು ಕೇಳಿ ಏನೊಂದು ಅರ್ಥವಾಗದೆ ಅವನನ್ನೇ ನೋಡುತ್ತಿದ್ದವಳ ನೋಟವನ್ನು ಅರ್ಥೈಸಿಕೊಂಡವನು, ಇಂದು ನಡೆದ ಘಟನೆ ನನಗೆ ನಿನಗೆ ಬಿಟ್ಟರೆ ಮತ್ಯಾರಿಗೂ ತಿಳಿಯಬಾರದು. ನೀನು ಈಗ ವಿಷಯ ಹೇಳಿದರೆ ನಿನ್ನ ಅಮ್ಮ ಅಣ್ಣ ಹೆದರುತ್ತಾರೆ, ಅದಕ್ಕೆ ಯಾರಿಗೂ ಏನೂ ಹೇಳಬೇಡ ಎಂದನು. ಅವನ ಮಾತು ಕೇಳಿ ಸರಿ ಎಂದವಳು ಅದೇ ಕರವಸ್ತ್ರದಿಂದ ಮುಖ ಒರೆಸಿಕೊಂಡು ಕೆದರಿದ ಕೂದಲನ್ನು ಕೈಯಲ್ಲಿ ಸರಿ ಮಾಡಿಕೊಂಡು ಕಾರಿನಿಂದ ಇಳಿಯುವಷ್ಟರಲ್ಲಿ ಅಲ್ಲಿಗೆ ರಿಷಿ ಓಡಿ ಬಂದಿದ್ದನು. ಶರಧಿ, ಯಾಕೆ ತಡ ಆಯಿತು ಎಂದು ಆತಂಕದಲ್ಲಿಯೇ ಕೇಳಿದನು. ಅಣ್ಣ, ಫಂಕ್ಷನ್ ಮುಗಿಯುವುದು ತಡ ಆಯಿತು, ಅದಕ್ಕೆ ಧನು ಎಂದವಳು ಮತ್ತೊಮ್ಮೆ ಧನುಷ್ ಸರ್ ಕರೆದುಕೊಂಡು ಬಂದರು ಎಂದವಳು ಅಲ್ಲಿ ನಿಲ್ಲದೆ ಮುಂದೆ ಹೋಗಿದ್ದಳು.
ತಂಗಿಯ ಮಾತು ಕೇಳಿ ಕಾರಿನ ಒಳಗೆ ಕುಳಿತಿದ್ದ ಧನುಷ್ ಎಡೆಗೆ ಬಾಗಿ, thank you sir, ಬನ್ನಿ ಒಳಗೆ ಎಂದಿದ್ದನು ರಿಷಿ. ಆದರೆ ಧನುಷ್ಗೆ ರಿಷಿಯ ಮಾತಿನ ಮೇಲೆ ಗಮನ ಇಲ್ಲ. ಗಮನವೆಲ್ಲ ಶರದಿ ಎಡೆಗೆ ಇತ್ತು. ಅವಳು ಒಳ ಹೋಗುವುದನ್ನೇ ನೋಡಿಕೊಂಡು, ಇಲ್ಲ ರಿಷಿ, ಸಮಯ ಆಗಿದೆ, ಹೊರಡುತ್ತೇನೆ ಎಂದವನು ಅಲ್ಲಿಂದ ಮರಳಿ ಹೊರಟಿದ್ದನು. ಶರದಿ, ಯಾಕಿಷ್ಟು ತಡ ಆಯಿತು ಎಂದು ಬಾಗಿಲಿನಲ್ಲಿ ವಸುಂಧರಾ ಅವರು ಕೇಳುತ್ತಿದ್ದ ಹಾಗೆ ಅವರ ನೋಟವನ್ನು ಎದುರಿಸಲಾಗದೆ ಬೇರೆಡೆಗೆ ತಿರುಗಿದವಳು, ಅಮ್ಮ, ಫಂಕ್ಷನ್ ಮುಗಿಯುವುದು ತಡ ಆಯಿತು, ಅದಕ್ಕೆ ತಡವಾಗಿ ಬಂದದ್ದು, ನನಗೆ ಸುಸ್ತಾಗಿದೆ, ಮಲಗ್ತೀನಿ ಎಂದು ಹೇಳಿ ಒಡನೆಯೇ ತನ್ನ ಕೋಣೆಗೆ ಹೋಗಿದ್ದಳು. ತಾಯಿ ಎಡೆಗೆ ತಿರುಗಿ ಮಾತನಾಡಿದರೆ ಎಲ್ಲಿ ಸತ್ಯವನ್ನು ಹೇಳಿಬಿಡುತ್ತೇನೆ ಎನ್ನುವ ಭಯ ಅವಳನ್ನು ಕಾಡುತ್ತಿತ್ತು. ರಿಷಿ, ಶರದಿ ಯಾಕೋ ತುಂಬ ಸುಸ್ತಾಗಿರುವ ಹಾಗೆ ಕಾಣುತ್ತಿದ್ದಾಳೆ, ಸರಿಯಾಗಿ ಮಾತು ಕೂಡ ಆಡದೆ ಮಲಗುತ್ತೇನೆ ಎಂದು ಹೋದಳು ಎಂದರು. ಅಮ್ಮ, ಬೆಳಗ್ಗೆಯಿಂದ ಓಡಾಡಿ ಸುಸ್ತಾಗಿದ್ದಾಳೆ, ಅಲ್ಲದೆ ಫಂಕ್ಷನ್ ಮುಗಿಯುವುದು ತಡೆಯಾಗಿದೆ, ಅದಕ್ಕೆ ಧನುಷ್ ಸರ್ ಡ್ರಾಪ್ ಮಾಡಿ ಹೋಗಿದ್ದಾರೆ. ಅವಳು ಮಲಗಲಿ, ಅವಳಿಗೆ ಡಿಸ್ಟರ್ಬ್ ಮಾಡಬೇಡ, ನೀನು ಹೋಗಿ ಮಲಗು ಎಂದು ಹೇಳಿದವನು ತಂಗಿ ಸುರಕ್ಷಿತವಾಗಿ ಮನೆಗೆ ಬಂದ ನಿರಾಳತೆಯಲ್ಲಿ ತಾನು ಮಲಗಲು ಹೋಗಿದ್ದನು. ಬಟ್ಟೆ ಬದಲಿಸಿ ಬಂದವಳು ಸ್ವಿಚ್ ಆಫ್ ಆಗಿದ್ದ ಮೊಬೈಲ್ ಅನ್ನು ಸರಿ ಮಾಡಿ ಕಣ್ಣು ಮುಚ್ಚಿದರೆ ಅದೇ ಕೆಟ್ಟ ದೃಶ್ಯ ಅವಳ ಕಣ್ಣ ಮುಂದೆ ಬಂದ ಹಾಗೆ ಹಾಗೆ ಒಡನೆ ಕಣ್ಣು ತೆರೆದು ದಿಗ್ಗನೆ ಎದ್ದು ಕುಳಿತವಳಿಗೆ ನಿದ್ದೆ ದೂರದ ಮಾತಾಗಿತ್ತು. ಎಷ್ಟೇ ಪ್ರಯತ್ನ ಮಾಡಿದರೂ ಅವಳ ಕಣ್ಣು ಮುಚ್ಚಲು ಸಾಧ್ಯವಾಗಲಿಲ್ಲ. ಅದೇ ಸಮಯಕ್ಕೆ ಧನುಷ್ನಿಂದ ಕರೆ ಬಂದಿತ್ತು. ಒಡನೆ ಕರೆ ಸ್ವೀಕರಿಸಿದವಳು ಹಲೋ ಎನ್ನುತ್ತಿದ್ದ ಹಾಗೆ, ಇನ್ನೂ ಮಲಗಿಲ್ಲವ ಶರದಿ ಎಂದು ಕೇಳಿದನು ಧನುಷ್. ಇಲ್ಲ ಧನು, ನನಗೆ ಮಲಗಲು ಆಗುತ್ತಿಲ್ಲ, ಕಣ್ಣು ಮುಚ್ಚಿದರೆ ಸಾಕು ಆ ಕೆಟ್ಟ ದೃಶ್ಯವೇ ಕಣ್ಣ ಮುಂದೆ ಬರುತ್ತಿದೆ ಎಂದು ಹೇಳಿದಳು. ಅವಳ ಪರಿಸ್ಥಿತಿಯನ್ನು ನೆನೆದು ಮರುಕ ಉಂಟಾಯಿತು ಅವನಿಗೆ. ಅದು ಮುಗಿದು ಹೋದ ಕತೆ ಶರದಿ, ಅದನ್ನೇ ನೆನೆದು ಹೀಗೆ ನೋವು ಅನುಭವಿಸಿದರೆ ಹೇಗೆ? ಮೊದಲು ನಿನ್ನ ಮನದಲ್ಲಿರುವ ಕೆಟ್ಟ ಆಲೋಚನೆಗಳೆಲ್ಲವನ್ನೂ ತೆಗೆದುಹಾಕು. ನಿಧಾನವಾಗಿ ಉಸಿರಾಡುತ್ತಾ ನಿನ್ನ ಇಷ್ಟದ ದೇವರನ್ನು ನೆನೆದು ಕಣ್ಣು ಮುಚ್ಚಿ ಮಲಗು ಎಂದನು. ಅವನು ಹೇಳಿದ ಹಾಗೆ ಮಾಡಿ ದೇವರನ್ನು ನೆನೆದು ನಿಧಾನವಾಗಿ ಕಣ್ಣು ಮುಚ್ಚಿದವಳ ಕಣ್ಣ ಮುಂದೆ ಧನುಷ್ ಇವಳನ್ನು ಆಲಂಗಿಸಿ ಸಮಾಧಾನ ಮಾಡಿದ ದೃಶ್ಯವೇ ಕಣ್ಣ ಮುಂದೆ ಬಂದಿತ್ತು. ಶರದಿ ಮಾತನಾಡದಿರುವುದನ್ನು ನೋಡಿದವನು, ಶರದಿ, ಈಗ ಹೇಳು, ನಿನ್ನ ಕಣ್ಣ ಮುಂದೆ ಯಾರು ಬಂದರು ಎಂದನು. ನೀನೇ ಎಂದಳು. ಅವಳ ಮಾತಿಗೆ ಅತ್ತಲಿಂದ ವಾಟ್ ಎಂದನು. ತಕ್ಷಣ ಎಚ್ಚೆತ್ತವಳು, ನೀನು ಮಲಗು, ನಾನು ಮಲಗ್ತೀನಿ ಎಂದು ಹೇಳಿದೆ ಎಂದು ಒಡನೆ ಕರೆ ತುಂಡರಿಸಿ ಕಣ್ಣು ಮುಚ್ಚಿ ಮಲಗಿದಳು. ಮುಂದುವರೆಯುವುದು. ಧನ್ಯವಾದಗಳು.